ಜನವರಿ 23 ಪರಾಕ್ರಮ್ ದಿವಸ್ ಅಂಗವಾಗಿ ಮಡಿಕೇರಿ ನಗರದ ರಾಘವೇಂದ್ರ ದೇವಾಲಯದ ಬಳಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ 128ನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಿಜೆಪಿ ಎಸ್‌ಸಿ ಮೋರ್ಚಾದ ಕೊಡಗು ಜಿಲ್ಲಾಧ್ಯಕ್ಷ ಪಿಎಂ ರವಿ, ನನಗೆ ನೀವು ರಕ್ತವನ್ನು ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡ್ತೇನೆ ಎಂಬ ಸಂದೇಶದ ಮೂಲಕ ಕೋಟಿ ಕೋಟಿ ಭಾರತೀಯರನ್ನ ಒಂದುಗೂಡಿಸಿದ ಮಹಾನ್ ಚೇತನ, ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನದಂದು ಅವರಿಗೆ ನಮ್ಮೆಲ್ಲರ ನಮನವನ್ನು ಸಲ್ಲಿಸಿ, ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮಾಡಿದ ತ್ಯಾಗವನ್ನು ಮುಂದಿನ ಪೀಳಿಗೆಗೆ ತಲುಪಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಉದ್ಯಮಿ ಹರೀಶ್ ರೈ, ಜನನಿ ಮಹಿಳಾ ಮಂಡಳಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ನಿವಾಸಿಗಳು ಈ ಸಂದರ್ಭ ಹಾಜರಿದ್ದರು.
ಸ್ವಾತಂತ್ರ್ಯ ದಿನಕ್ಕೆ ಅವರ ಪಾಲು ಸಿಂಹ ಪಾಲು. ತಂದೆ ಜಾನಕಿನಾಥ್ ಬೋಸು, ತಾಯಿ ಚಂದ್ರಾವತಿ ಅವರ ಒಂದು ಒಂಬತ್ತನೇ ಮಗನಾಗಿ ಹುಟ್ಟುತ್ತಾರೆ. ಅವರು 14 ಜನ ಮಕ್ಕಳಲ್ಲಿ ಇವರು ಒಂಬತ್ತನೇವರು. ಅಂದರೆ ಒಬ್ಬ ದೇಶದ ಬಗ್ಗೆ, ನಮ್ಮ ರಾಷ್ಟ್ರೀಯತೆಯ ಬಗ್ಗೆ ಒಂದಷ್ಟು ಹೆಚ್ಚು ಅಭಿಮಾನ ಇಟ್ಟು ನಮಗೆಲ್ಲರಿಗೂ ಪ್ರೇರಣೆದಾಯಕ ಇರ್ತಕ್ಕಂಥ ನೇತಾಜಿಯವರು. ಅವರ ಅನೇಕ ಸಂದೇಶಗಳು ಕೂಡ ನಮಗೆ ಹೋರಾಟಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ರಕ್ತವನ್ನು ನನಗೆ ಕೊಡಿ, ನಾನು ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡ್ತೀನಿ ಅಂತ ಹೇಳುವಂಥ ಒಂದು ವಾಕ್ಯ ಏನಿದೆ, ಅದು ಎಲ್ಲರಿಗೂ ಕೂಡ ಒಂದು ಪ್ರೇರಣೆದಾಯಕ ಆಗಿತ್ತು ಆ ಸಂದರ್ಭದಲ್ಲಿ. ಆದರೆ ಅವರ ನಿಗೂಢವಾದಂಥ ಸಾವು ಏನಾಯಿತು, ತೈವಾನ್ನಲ್ಲಿ ವಿಮಾನ ಅಪಘಾತದಲ್ಲಿ ಅವರು ತೀರ್ಕೊಂಡ್ರು 1945 ಆಗಸ್ಟ್ 18ರಂದು. ಆದರೆ ಅದು ಇವತ್ತಿಗೂ ಕೂಡ ನಮಗೆ ಅದು ಯಾವ ರೀತಿಯಲ್ಲಿ ಅವರು ವೀರ ಮರಣ ಅಪ್ಪಿದ್ದಾರೆ ಅಂತ ಹೇಳ್ಕೊಡೋದು ಇವತ್ತು ಕೂಡ ಸಂಶಯಾಸ್ಪದವಾಗಿ ಇದೆ. ಅದು ಕೂಡ ಇನ್ನೂ ಕೂಡ ಆ ಕಾಲಘಟ್ಟದಲ್ಲಿ ಯಾರು ಕೂಡ ಅದನ್ನು ತನಿಖೆ ಮಾಡುವಂಥ ವ್ಯವಸ್ಥೆ ಕೂಡ ಆಗಿಲ್ಲ. ಆದರೂ ಕೂಡ ಅವರ ಹೋರಾಟಗಳು, ಅವರ ಕ್ರಾಂತಿಕಾರಿ ಹೆಜ್ಜೆಗಳು ನಮ್ಮ ಯುವ ಜನರಿಗೆ ಎಲ್ಲರಿಗೂ ಕೂಡ ಮಾರ್ಗದರ್ಶಕವಾಗಿ ಇರಲಿ ಅಂತ ಹೇಳ್ತಾ, 128ನೇ ಜಯಂತಿಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭಾಶಯವನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.